ದುಡ್ಡು ಅಂದ್ರೆ ಯಾರಿಗಿಷ್ಟ ಹೇಳಿ? ನಾವು ಶ್ರೀಮಂತರಾಗಿರಬೇಕು ಅಂತ ನೀವು ಅಂದುಕೊಂಡಿರುತ್ತೀರಾ? ಹಾಗಿದ್ರೆ ಚಾಣಕ್ಯ ಹೇಳಿದ ಈ 3 ಸಲಹೆಗಳನ್ನು ಅನುಸರಿಸಿ ನೀವು ಶ್ರೀಮಂತರಾಗಿರಿ. ಶ್ರೀಮಂತರಾಗುವುದು ಹೇಗೆ? ಈ ಪ್ರಶ್ನೆ ಎಲ್ಲರಿಗೂ ಇದೆ. ಚಾಣಕ್ಯ ಇದಕ್ಕೆ ವಿವರವಾಗಿ ಉತ್ತರಿಸಿದ್ದಾರೆ. ಎಥಿಕ್ ಈ 4 ವಿಷಯಗಳ ಬಗ್ಗೆ ಅದ್ಭುತವಾದ ವಿವರಣೆಯನ್ನು ಹೊಂದಿದೆ: ಆದಾಯ, ಖರ್ಚು, ಬಳಕೆ ಮತ್ತು ಹೂಡಿಕೆ. ಒಬ್ಬ ವ್ಯಕ್ತಿಯು ಯಾವಾಗ ಮತ್ತು ಎಲ್ಲಿ ಹಣಕಾಸಿನ ಬಗ್ಗೆ ಜಾಗರೂಕರಾಗಿರಬೇಕು ಎಂಬುದನ್ನು ಸಹ ಇದು ಹೇಳುತ್ತದೆ. ನೀತಿಯಲ್ಲಿ ಶ್ರೀಮಂತರಾಗಲು 3 ವಿಷಯಗಳಿಗೆ ಹಣವನ್ನು ಖರ್ಚು ಮಾಡಲು ಚಾಣಕ್ಯ ಸಲಹೆ ನೀಡಿದರು. ಮೊದಲನೆಯದಾಗಿ, ದಾನವು ಅನೇಕ ಪ್ರಯೋಜನಗಳನ್ನು ಹೊಂದಿದೆ. ಕೊಡುವುದರಿಂದ ಸಂಪತ್ತು ಕಡಿಮೆಯಾಗುವುದಿಲ್ಲ ಎನ್ನುತ್ತಾನೆ ಚಾಣಕ್ಯ. ಬದಲಿಗೆ ಹೆಚ್ಚಾಗುತ್ತದೆ. ಸಮಾಜ ಮತ್ತು ದೇಶದ ಶ್ರೇಯೋಭಿವೃದ್ಧಿಗಾಗಿ ಮಾಡುವ ಕೆಲಸಗಳಲ್ಲಿ ಹೃದಯ ಮತ್ತು ಆತ್ಮದಿಂದ ಹಣವನ್ನು ಖರ್ಚು ಮಾಡಬೇಕು. ಎರಡನೆಯದಾಗಿ, ಆಚಾರ್ಯ ಚಾಣಕ್ಯರು ಆರ್ಥಿಕವಾಗಿ ಶ್ರೀಮಂತರಾಗಬೇಕಾದರೆ ದೊಡ್ಡ ಮನಸ್ಸು ಬೇಕು ಎಂದು ಹೇಳುತ್ತಾರೆ. ಅವರು ಮುಕ್ತ ಮನಸ್ಸಿನಿಂದ ಬಡವರಿಗೆ ಮತ್ತು ಅಸಹಾಯಕರಿಗೆ ಸಹಾಯ ಮಾಡಬೇಕು. ಮೂರನೆಯದಾಗಿ, ಚಾಣಕ್ಯನ ಪ್ರಕಾರ ದೇವಸ್ಥಾನ, ಧಾರ್ಮಿಕ ಅಥವಾ ಯಾತ್ರಾ ಸ್ಥಳಕ್ಕೆ ದಾನ ಮಾಡಲು ಯಾವುದೇ ಹಿಂಜರಿಕೆಯನ್ನು ಹೊಂದಿರಬಾರದು. ಈ ವಿಷಯಗಳಿಗೆ ಹಣವನ್ನು ಖರ್ಚು ಮಾಡುವಲ್ಲಿ ಯಾವುದೇ ವ್ಯಕ್ತಿ ಎಂದಿಗೂ ಜಿಪುಣನಾಗಬಾರದು ಎಂದು ನೀತಿಶಾಸ್ತ್ರವು ಹೇಳುತ್ತದೆ. ಈ ತತ್ವವನ್ನು ಅನುಸರಿಸುವ ವ್ಯಕ್ತಿಯು ಸಾಮಾಜಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಮುನ್ನಡೆಯುತ್ತಾನೆ. ಮನಸ್ಸಿನ ಶಾಂತಿ, ನೆಮ್ಮದಿ. ಆಚಾರ್ಯ ಚಾಣಕ್ಯ ಹೇಳುವಂತೆ ಈ 3 ಕ್ಷೇತ್ರಗಳಲ್ಲಿ ಹಣ ದಾನ ಮಾಡಿದರೆ ಸದಾ ಸುಖಿಯಾಗುತ್ತಾರೆ. ತಾಯಿ ಲಕ್ಷ್ಮಿಯ ಆಶೀರ್ವಾದ ಪಡೆದರು. ಹಣವನ್ನು ಬುದ್ಧಿವಂತಿಕೆಯಿಂದ ಬಳಸಬೇಕು ಎಂದು ಚಾಣಕ್ಯ ಹೇಳುತ್ತಾನೆ. ಸುರಕ್ಷಿತ ಭವಿಷ್ಯಕ್ಕಾಗಿ ಅನಗತ್ಯ ವೆಚ್ಚಗಳನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ಗಳಿಕೆಯ ಭಾಗವನ್ನು ದೇಣಿಗೆ ಮತ್ತು ಹೂಡಿಕೆ ಮಾಡಬೇಕು. ಪ್ರಸ್ತುತ ಸಮಯದ ಕುರಿತು ಮಾತನಾಡುತ್ತಾ, ಜೀವ ವಿಮೆ, ಆರೋಗ್ಯ ವಿಮೆ, ಶಿಕ್ಷಣ ಯೋಜನೆಗಳಲ್ಲಿ ಹೂಡಿಕೆ ಮಾಡಲು ಸಲಹೆ ನೀಡಲಾಗುತ್ತದೆ. ಇವು ಕಷ್ಟದ ಸಮಯದಲ್ಲಿ ಸಹಾಯ ಮಾಡುವುದಲ್ಲದೆ ಭವಿಷ್ಯವನ್ನು ಸುಧಾರಿಸುತ್ತವೆ. ಹಣ ಸಂಪಾದಿಸಲು ಏನು ಬೇಕಾದರೂ ಮಾಡಲು ಸಿದ್ಧನಿರುವವನು ಎಂದಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲ ಎಂದು ಚಾಣಕ್ಯ ಎಚ್ಚರಿಸುತ್ತಾನೆ. ಅವರ ಪ್ರಕಾರ ಹಣದ ಬಗ್ಗೆ ಹೆಮ್ಮೆ ಪಡಬಾರದು. ಸಂಪತ್ತನ್ನು ತೋರ್ಪಡಿಸುವವರು ಬಡತನದ ಅಂಚಿನಲ್ಲಿ ಕೊನೆಗೊಳ್ಳುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ.